ನಿಟ್ಟಿನಲ್ಲಿ ಇವತ್ತು ಈ ಒಂದು ಭಾಗದಲ್ಲಿ ಪ್ರತಿಯೊಬ್ಬರಿಗೂ ಸಹಕಾರಿ ಕ್ಷೇತ್ರ, ಇವತ್ತು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್, ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಬಹುಶಃ 1996, 95, 96ರಲ್ಲಿ ಮುಚ್ತು, ಬಂದಾತು, ಡಿಪಾಸಿಟ್ ತಕ್ಕೋರಿ, ಖುಲ್ಲಾ ಆತು, ಬ್ಯಾಂಕ್ ಬಂದ್ ಆತು ಅನ್ನುವಂಥ ಪರಿಸ್ಥಿತಿಯಲ್ಲಿದ್ದಾಗ ನನ್ನ ಕೊಳ್ಳಾಗ ಸತ್ ಹಾವ ಕೊಟ್ಟು, ಜೀವಂತ ಇಲ್ಲ ಹಾವಕ್ಕ, ಅದನ್ನ ಕೊಳ್ಳಾಗ ಹಾಕಿರು. ಹೆಂಗಾರ ಮಾಡಿದ ಮಗನ ಜೀವಂತ ಮಾಡಂದ್ರು. ಯಾವರ ಬರ್ರು ನೀವ ಜೀವಂತ ಮಾಡಿದ್ರು ಒಬ್ಬ ಅಧ್ಯಕ್ಷ ಆಗಕ್ ಬರೋರು ಮಕ್ಕಳು. ಏ ನೀನಾಗ, ಯಾಕೆ ಜೀವಂತ ಇಲ್ಲ ಅದಕ್ಕೆ ಹಿಂಗ್ ಸೋತ್ ಬಿದ್ದಿತ್ತ, ನೀನಾಗ ಮಗನ ಆಗ್ತಾರ. ಅದನ್ನ ನಾನು ಕೊಳ್ಳಾಗ ಸುತ್ತರು. ಆದರೂ ಸಹಿತ ಅಲ್ಲಿರ್ತಕ್ಕಂಥ ಸಿಬ್ಬಂದಿ, ಜಿಲ್ಲೆಯಲ್ಲಿರ್ತಕ್ಕಂಥ ಪಕ್ಷಾತೀತವಾಗಿರ್ತಕ್ಕಂಥ ಎಲ್ಲ ಹಿರಿಯ ಸಹಕಾರಿಗಳ ಮಾರ್ಗದರ್ಶನ, ಅಲ್ಲಿಯ ಸಿಬ್ಬಂದಿಗಳ ಸಹಕಾರ, ಗ್ರಾಹಕರ ಸಹಕಾರ ಎಲ್ಲವನ್ನು ಪಡ್ಕೊಳ್ಳೋದ್ರ ಮುಖಾಂತರ ಅದೇನು ಮುಚ್ಚುವಂತ ಬ್ಯಾಂಕನ್ನು 2005-6ರಲ್ಲಿ ಸಂಪೂರ್ಣ ನಷ್ಟದಿಂದ ಹೊರಗೆ ತರುವುದ್ರ ಮುಖಾಂತರ ಇವತ್ತಿಗೆ ಆ ಸಂಸ್ಥೆಯನ್ನು ಉಳಿಸಿರ್ಬೇಕಾದ್ರೆ ಮುಖಾಂತರ ನನಗೆ ನನ್ನ ಕೈಯಾಗ ಕೊಟ್ಟಂತ ದಿವಸದಲ್ಲಿ ಕೇವಲ 544 ಕೋಟಿ ದುಡಿಯುವ ಬಂಡವಾಳ ಇತ್ತು. 544 ಕೋಟಿ ದುಡಿಯುವ ಬಂಡವಾಳ ಇತ್ತು. ಆದ್ರೆ ಇವತ್ತು ದಿವಸ ನಾನು ಬಿಟ್ಟು 6 ತಿಂಗಳಾಯ್ತು. ಇವತ್ತು ನಾ ಬಿಡುವಂತ ಸಂದರ್ಭದಲ್ಲಿ ಆ ಸಂಸ್ಥೆಯ ದುಡಿಯುವ ಬಂಡವಾಳ 6,800 ಕೋಟಿ ಇತ್ತು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆದ್ರೆ ಸುರರು ಅಸುರರು ಕತಿ ಹೇಳಿಲ್ಲ, ಈಗ ಇಬ್ಬರು ಬೆನ್ನ ಇತ್ತಾರ ಅದಕ್ಕೆ. ಯಾಕಂದ್ರ ಅವಾಗ ಬರ್ರು ಅಧ್ಯಕ್ಷ ಆಗ್ರು ಅಂತ ಕರೆದ್ರೆ ಒಬ್ಬ ಬರ್ಲಿಲ್ಲ. ಈಗ ನಾ ಆಗತ್ತಾನೆ ನೀ ಆಗತ್ತಾನೆ 6 ತಿಂಗಳದ ಪ್ರಚಾರ ಚಾಲೂ ಅದ. ಯಾಕಂದ್ರೆ ಐತೆ ಅಲ್ಲಿ ಕಂಡಾಪಟ್ಟಿ ಐತೆ, ಜಡಿಬೇಕಂತ ಹೇಳಿ ಫುಲ್ಲ ತಿರುಗಾಡಕತ್ತ ಬೇಕಾದ ಜಾಸ್ತಿ ಆಕತ್ತದ. ಆದ್ರೆ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆ ಸಂಸ್ಥೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಇವತ್ತಿನ ದಿವಸ ಆ ಸಂಸ್ಥೆಯ ಮೇಲೆ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ 50 ಲಕ್ಷ ಜನ ಬದುಕಿದ್ದಾರೆ, ಅಥವಾ ನಿಮ್ಮ ಊರಾಗನು 20,000 ಜನ ಬದುಕಿದ್ದಾರೆ ಅನ್ನೋ ಮಾತನ್ನು ಸಹಿತ ತಾವು ಲಕ್ಷ್ಯದಾಗಿಡಬೇಕಾಗ್ತದೆ. ಇವತ್ತು ಆ ಒಂದು ಬ್ಯಾಂಕಿನ ಮೇಲೆ 50 ಲಕ್ಷ ಜನ, 50 ಲಕ್ಷ ಕುಟುಂಬಗಳು ಇವತ್ತು ದಿವಸ ಬದುಕಿದಾವೆ. ಆ ಬ್ಯಾಂಕಿಗೆ ಏನಾದ್ರು ತೊಂದರೆ ಆದ್ರೆ ಇವತ್ತಿನ ದಿವಸ ಈ 50 ಲಕ್ಷ ಕುಟುಂಬಗಳು ಹಾದಿ ಮ್ಯಾಗ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲಾ ತಾಲೂಕಿನ, ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ 15 ತಾಲೂಕಿನ ಜನರಿಗೆ ನಾನು ವಿನಂತಿಯನ್ನು ಮಾಡಿಕೊಡ್ತಾ ಇದ್ದೇನೆ. ಇವತ್ತಿನ ದಿವಸ ಒಂದ್ ಸೊಸೈಟಿಗೆ 1 ಲಾಖ, ಒಂದ್ ಸೊಸೈಟಿಗೆ 50,000, ಒಂದ್ ಸೊಸೈಟಿಗೆ 2 ಲಕ್ಷ, ಒಂದ್ ಸೊಸೈಟಿಗೆ 3 ಲಕ್ಷ, ಒಂದ್ ಸೊಸೈಟಿಗೆ 5 ಲಕ್ಷ ಮನುಷ್ಯಗೆ ಬಂದಟ್ಟು ಕೊಡಕತ್ತಾರ. ಆದ್ರೆ ಇದನ್ನ ಕೊಟ್ಟದ್ದು ಏನ್ರೆ ಮತ್ತೆ ತೆಗಿಯೋರ ನಾಳೆ ಅವ್ರು ಇದನ್ನ ಕೊಟ್ಟದ್ದು ನಾಳೆ ಅವ್ರು ತೆಗಿಬೇಕಾಕತ್ತೆ. ಅದರ ಸಲುವಾಗಿ ಇವತ್ತಿನ ದಿವಸ 15 ತಾಲೂಕಿನ ಎಲ್ಲ ನನ್ನ PKPS sir, ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ 1100 PKPSಗಳು ಅದಾವ.
1100 PKPSಗಳು 15 ತಾಲೂಕಿನಲ್ಲಿ ಅದಾವ. ಎಲ್ಲ ತಾಲೂಕಿನವ್ರಿಗೆ ನಾನು ವಿನಂತಿ ಮಾಡ್ತಾ ಇದ್ದೇನೆ, ಒಳ್ಳೆಯ ನಿರ್ದೇಶಕನ ಆಯ್ಕೆ ಮಾಡಿಕೊಟ್ರು. ಇವತ್ತು ಪಕ್ಕದ ಧಾರವಾಡ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು, ಇದು ನಮ್ಮ ಮುಚ್ಚು ಟೈಮ್ದಾಗ ನಾ ಬೆನ್ನ ಎತ್ತಿ ನಿಮ್ಮ ಸಹಕಾರದಿಂದ ನಾ ಬೆನ್ನ ಎತ್ತಿ ಉಳಿಸಿನಿ. ಆದ್ರೆ ಧಾರವಾಡ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಉಳಿಲಿಲ್ಲ. ಹೀಗಾಗಿ ಒಂದು ಪೈಸೆ ಅವ್ರಿಗೆ ಸಾಲ ಮನ್ನಾ ಎತ್ರದ್ದು ಉಪಯೋಗನೇ ಅವ್ರಿಗೆ ಉಪಯೋಗ ಸಿಗಲಿಲ್ಲ. ಆದ್ರೆ ಇವತ್ತು ಇದೇ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಮುರುಗೋಡನ ಮಹಾಂತ ಅಜ್ಜನ ಆಶೀರ್ವಾದ ಮುಖಾಂತರ ಉಳಿದು ಬೆಳೆದ್ರ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ 3,81,000 ರೈತರಿಗೆ ಏನು ಕಾಲ ಕಾಲಕ್ಕೆ ಯಡಿಯೂರಪ್ಪನವ್ರ ಸರ್ಕಾರ, ಇವತ್ತು ಜಗದೀಶ್ ಶೆಟ್ಟರ್ ಅವ್ರ ಸರ್ಕಾರ, ಕುಮಾರಸ್ವಾಮಿ ಅವ್ರ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ 4 ಸಲ ಏನು ಮನ್ನಾ ಮಾಡಿದ್ರು, ಸಾಲ ಮನ್ನಾ ಮಾಡಿದ್ರು. ಆ 4 ಸಲದ ಮನ್ನಾ ಕೂಡಿ 3,81,000 ರೈತರಿಗೆ 3,280 ಕೋಟಿ ರೂಪಾಯಿ ನಿಮ್ಮ ಊರಿಗೆ ಬಂದು ಬಿದ್ದೈತೆ ಅನ್ನೋ ಮಾತನ್ನು ಸಹಿತ ಈ ಸಂದರ್ಭ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದ್ರ ಜೊತೆಗೆ ಆ ಸಂಸ್ಥೆ ಇವತ್ತು ದಿವಸ ಬೆಳಗಾವಿ ಜಿಲ್ಲೆಯಲ್ಲಿ 4,58,000 ರೈತರಿಗೆ 3,600 ಕೋಟಿ ರೂಪಾಯಿ ಇವತ್ತು ದಿವಸ ಶೂನ್ಯ ದರದ ಬಡ್ಡಿ ರಹಿತವಾಗಿರ್ತಕ್ಕಂಥ ಸಾಲವನ್ನ ಪ್ರತಿಯೊಬ್ಬ ರೈತರಿಗೆ ಕೊಟ್ಟಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ರೈತ ಇವತ್ತು ದೇಶಕ್ಕೆ ಅನ್ನ ಹಾಕುವಂತ ಒಬ್ಬ ರೈತ, ನೇಗಿಲ ಯೋಗಿ, ಅನ್ನ ಹಾಕಿ ನಿಮ್ದೆಲ್ಲರೂ ಹೊಟ್ಟೆ ತುಂಬೈತೇನೋ ಅಂತ ಕೇಳಿದ ನಂತರ ಉಳಿದ್ರೆ ಒಂದು ತುತ್ತು ಉಣ್ಣುವಂತ ಯಾವ್ದಾದ್ರು ಕುಲ ಇದ್ರೆ ಅದು ಕೇವಲ ರೈತ ಕುಲ ಅನ್ನುವಂತ ಮಾತನ್ನ ಇವತ್ತಿನ ಸಲ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇಡೀ ದೇಶಕ್ಕೆ ಅನ್ನ ಹಾಕಿ, ಇಡೀ ದೇಶಕ್ಕೆ ಅನ್ನ ಹಾಕಿ ಎಲ್ಲರದು ಹೊಟ್ಟೆ ತುಂಬೈತೇನ್ರಪ್ಪ, ನಾನ ನನ್ನ ಮನೆಯವರ ಉಣ್ಣುನೇನಪ್ಪ ಅಂತ ನಿಮ್ಮನ್ನ ಕೇಳಿ ಉಣ್ಣುವಂತ ಯಾವ್ದಾದ್ರು ಕುಲ ಇದ್ರೆ ಇವತ್ತು ದಿವಸ ಕೇವಲ ರೈತ ಕುಲ ಮಾತ್ರ ಅನ್ನುವಂತ ಮಾತನ್ನ ಈ ಸಂದರ್ಭ ನಾವು ಹೇಳ್ಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಇಲ್ಲಿರ್ತಕ್ಕಂಥ PKPS ನ ಸನ್ಮಾನಿತ ಎಲ್ಲ PKPS ನ ಎಲ್ಲಾ ಸನ್ಮಾನಿತ ಆಡಳಿತ ಮಂಡಳಿಗೆ ವಿನಂತಿ ಮಾಡ್ಕೋತೀವಿ. ನೀವು ಆಡಳಿತ ಮಂಡಳಿಯವರು ಅವಿರೋಧವಾಗಿರ್ತೀರೋ ಅಥವಾ ಚುನಾವಣೆ ಆಗಿರ್ತದನೋ ಆಯ್ಕೆ ಆಗಿ ಬಂದಿರ್ತೀರಿ. ಆಯ್ಕೆ ಆದ ಬಂದಾಗ ಒಬ್ಬನ ಹೆಸರು ಠರಾವು ಕೊಡ್ಬೇಕು. 15 ತಾಲೂಕುಗಳಲ್ಲಿ 1100 PKPS ಗಳಲ್ಲಿ ಆಡಳಿತ ಮಂಡಳಿ ಒಬ್ಬನ ಹೆಸರಲ್ಲೇ ಠರಾವು ಕೊಡ್ಬೇಕು. ಆ ಒಬ್ಬನ ಹೆಸರಲ್ಲೇ ಠರಾವು ಕೊಟ್ಟಾಗ ಆ ಒಬ್ಬ ಹೋಗಿ 50,000 ಕೊಟ್ಟನೆ, 1 ಲಾಕ್ ಕೊಟ್ಟನೆ, 1.5 ಲಾಕ್ ಕೊಟ್ಟನೆ, 2 ಲಾಕ್ ಕೊಟ್ಟನೆ, 3 ಲಾಕ್ ಕೊಟ್ಟನೆ, 5 ಲಾಕ್ ಕೊಟ್ಟನೆ ಅಂತ ಹೇಳಿ ಅವನು ಒಬ್ಬನ ಖರೀದಿ ಮಾಡೋದು ಮಾಡ್ತಾನೆ. ಅವನ್ ಒಂದೇ ಉಡಿ ತುಂಬಿಸ್ಕೊತಾವ. ದಯಮಾಡಿ ಅಂತ ಮನೋಸ್ಥಿತಿಯಿಂದ ಹೊರಗೆ ಬನ್ನಿ. 50,000, ಲಕ್ಷ, 2 ಲಕ್ಷ, 3 ಲಕ್ಷ, 4 ಲಕ್ಷ, 5 ಲಕ್ಷ ಕಡೆ ತಾವು ಆಸೆ ಮಾಡಬೇಡ್ರಿ. ಒಳ್ಳೆ ಜನರಿಗೆ ಇವತ್ತು ನೀವು ಆಶೀರ್ವಾದ ಮಾಡ್ರಿ. ನಿಮ್ ಉಡಿ ತುಂಬುದಲ್ಲ, ನಿಮ್ಮ ಸೊಸೈಟಿಯಾಗ 1,000 ರೈತರಿದ್ರು ಸಹಿತ ಪ್ರತಿಯೊಬ್ಬರಿಗೆ 2-2 ಲಕ್ಷ ರೂಪಾಯಿ ನಾ ಬ್ಯಾಂಕ್ನಿಂದ ಕೊಡುವಂತ ವ್ಯವಸ್ಥೆ ಮಾಡ್ತೀನಿ ಅನ್ನೋದು ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. 15 ತಾಲೂಕಿನ ರೈತರಿಗೆ ವಿನಂತಿ ಮಾಡ್ತೀನಿ.
15 ತಾಲೂಕಿನ ರೈತರಿಗೆ ವಿನಂತಿ ಮಾಡ್ತಾ ಇದ್ದೇನೆ, ಹಣ ತಗೊಂಡು ನಿಮ್ಮ ಸ್ವಾಭಿಮಾನ ಮಾರ್ಕೊಡ್ಬೇಡ್ರಿ, ಹಣ ತಗೊಂಡು ಸ್ವಾಭಿಮಾನಿಗೇಡಿ ಆಗ್ಬೇಡ್ರಿ, ಹಣ ತಗೊಂಡು ಸಂಸ್ಥೆ ಮುಚ್ಚೋದಕ್ಕೆ ಕಾರಣ ಆಗ್ಬೇಡ್ರಿ, ಹಣ ತಗೊಂಡು ಸೊಸೈಟಿ ಮುಚ್ಚೋದಕ್ಕೆ ಕಾರಣ ಆಗ್ಬೇಡ್ರಿ. ಒಂದ್ ವೇಳೆ ಆ ಸಂಸ್ಥೆ ಸೊಸೈಟಿ ಉಳಿಬೇಕು, ಬ್ಯಾಂಕ್ ಉಳಿಬೇಕು. ಹಣ ತಗೊಳ್ಳದೆ ಸಂಸ್ಥೆ ಸೊಸೈಟಿ ಎರಡು ಉಳಿಸಿದ್ದಾದ್ರೆ ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳಿಗೂ ಸಹಿತ ಕೋಟ್ಯಾಂತರ ರೂಪಾಯಿ ಇವತ್ತು ಸಹಾಯ ಮಾಡುವಂತ ಕೆಲಸ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಮಾಡ್ತದೆ ಅನ್ನುವಂಥ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಆ ಒಂದು ನಿಟ್ಟಿನಲ್ಲಿ ಬಹುಶಃ 3-4 ತಿಂಗಳಿಂದ ಪ್ರಚಾರಕ್ಕೆ ಹೊಂಟಾರ. 3-4 ತಿಂಗಳಿಂದ ಪ್ರಚಾರಕ್ಕೆ ಹೋಗೋದ್ರ ಮುಖಾಂತರ ಅವ್ರಿಗೆ ಓಟ್ ಹಾಕ್ರಿ, ಇವ್ರಿಗೆ ಓಟ್ ಹಾಕ್ರಿ, ನೀವ್ ಇಟ್ಟು ತೋರಿ, ನೀವ್ ಇಟ್ಟು ತೋರಿ, ದುಂಬಿಡಿ ಅಂತ ಹೋಗೈತಿ ಎಲ್ಲ ಕಡೆ. ಯಾಕಂದ್ರೆ ಖಂಡಾಪಟ್ಟಿ ಐತಿ ಅಲ್ಲಿ. ಅದ ಖುಲ್ಲಾಗಿತ್ತಂದ್ರ ಇಲೆಕ್ಷನ್ ಆಗ್ತಿರ್ಕಿಲ್ಲ. ಮತ್ ಈ ಸಲ ಅಪ್ಪಿ ತಪ್ಪಿ ಅಂದ್ರೆ ಅಂತವ್ರ ಕೈಯಾಗಿ ಬ್ಯಾಂಕ್ ಹೋತಂದ್ರೆ ಇನ್ನು ಮುಂದಿನ ಸಲ ಎಲೆಕ್ಷನ್ ಬರೋದಿಲ್ಲ. ಎಲ್ಲೇ ಕೆಲ್ಸಬೇಡ್ರಿ, ಖುಲ್ಲಾನೇ ಆಗಿರ್ತೈತಿ. ಮತ್ತ ನಾವು ಕೌಂದಿ ಕೌಂದಿ ಮತ್ತೆ ಹೊಲಿಗೆ ಹಾಕೋರ್ ನಾವು ಹೋಗೋದು, ಮತ್ತೆ ಮತ್ತೆ ಹರಿದದ್ದು ಮಾಡಿದೆಲ್ಲ ಸುದ್ದಿ ಮಾಡಿ ಹೊಲಿಗೆ ಮಾಡಿ ಬರೋದು. ಅದಕ್ಕೆ ದಯಮಾಡಿ ಇವತ್ತು ದಿವಸ ಸ್ವಾಭಿಮಾನ. ಇವತ್ತು ದಿವಸ ಹುಕ್ಕೇರಿ ತಾಲೂಕಿನಲ್ಲಿ ತಾವು ನೋಡಿರ್ಬೋದು, ಹಣ ಬತ್ತು, ಹೆಂಡ ಬತ್ತು, ಗುಂಡಾಗಿರಿ ಬತ್ತು, ದುಡ್ಡು ಬತ್ತು, ರೊಕ್ಕ ಬತ್ತು, ರೂಪಾಯಿ ಬತ್ತು, ಏನ್ ಬೇಕಾದ್ದು ಬತ್ತು, ಇಡೀ ಸರ್ಕಾರ ಬತ್ತು, ಪೊಲೀಸ್ ಡಿಪಾರ್ಟ್ಮೆಂಟ್ ಬತ್ತು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಬತ್ತು. ಆದ್ರೆ ಯಾವುದಕ್ಕೂ ಹೋಗದಾಗಲೇ ಇವತ್ತು ಹುಕ್ಕೇರಿ ತಾಲೂಕೆ ಇಡೀ ಕರ್ನಾಟಕಕ್ಕೆ, ಇವತ್ತು ದಿವಸ ಇಡೀ ಕರ್ನಾಟಕಕ್ಕೆ ಮಾದರಿ ಆಗುವ ನಿಟ್ಟಿನಲ್ಲಿ ಸ್ವಾಭಿಮಾನದಿಂದ ಮತದಾನವನ್ನು ಮಾಡಿರುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.